ಗಂಗಾವತಿ ನಗರದ ಹಿರೇ ಜಂತಕಲ್ ವಿರೂಪಾಪುರ ಆರ್ಯವೈಶ್ಯ ಸಮಾಜ ಹಾಗೂ ನವಬೃಂದಾವನ ಭಜನಾ ಮಂಡಳಿ ಸದಸ್ಯರ ನೇತೃತ್ವದಲ್ಲಿ 7ರಿಂದ ಆರಂಭಗೊಂಡ ಮಂತ್ರಾಲಯ ಪಾದಯಾತ್ರೆ ದಿನಾಂಕ 11ರಂದು ಸಂಪನ್ನಗೊಂಡಿತು. ಈ ಸಂದರ್ಭದಲ್ಲಿ ಗೋಶಾಲೆಗೆ ತೆರಳಿ ಗೋಪೂಜೆ ನಡೆಸಿದ ಭಕ್ತಾದಿಗಳು ಬಳಿಕ ಮಠಕ್ಕೆ ತೆರಳಿ ವಿಶೇಷ ಪೂಜಾ ಕಾರ್ಯಕ್ರಮವನ್ನು ನಡೆಸಿದರು. ರಾತ್ರಿ ಬಂಗಾರದ ರಥೋತ್ಸವದಲ್ಲಿ ಪಾಲ್ಗೊಂಡ ಆರ್ಯವೈಶ್ಯ ಸಮಾಜದವರು ಭಜನೆ ಹಾಡು ನೃತ್ಯದ ಮೂಲಕ ತಮ್ಮ ಭಕ್ತಿ ಭಾವವನ್ನ ರಾಘವೇಂದ್ರ ಸ್ವಾಮಿಗಳಿಗೆ ಅರ್ಪಿಸಿದರು. ಈ ಸಂದರ್ಭದಲ್ಲಿ 25 ಕೆಜಿ ಅಕ್ಕಿಯನ್ನ ತೊಂಡಿಯಾಳ ಗ್ರಾಮದಿಂದ ಮಂತ್ರಾಲಯಕ್ಕೆ ಆಗಮಿಸಿದ ರೈತ ಶರಣಪ್ಪ ಅವರನ್ನ ಸಮಾಜದ ಬಾಂಧವರು ಗೌರವಿಸಿದರು. ಒಟ್ಟಾರೆ ಭಕ್ತಿ ಮಾರ್ಗಕ್ಕೆ ಪೂರಕ ಎಂಬಂತೆ ಸಮಾಜದ ಅಧ್ಯಕ್ಷ ದರೋಜಿ ನಾಗರಾಜ್ ಶ್ರೇಷ್ಠಿ ನೇತೃತ್ವದಲ್ಲಿ ಪುರೋಹಿತ ಗುರುಭೂಮಿ ಭಟ್ಟ ಜೋಶಿ ಮಾರ್ಗದರ್ಶನದಲ್ಲಿ ಅಚ್ಚುಕಟ್ಟಾಗಿ ಪಾದಯಾತ್ರೆ ನಡೆಸಿ ಗಂಗಾವತಿಗೆ ಆಗಮಿಸಿದರು. Sharanappa Gangavathi, NKST4 news bureau, Koppal.
Purandara Vittala Narayana Vittala Narayana Vittala Narayana Vittala Narayana Vittala Narayana.